ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಯರಿಕೊಪ್ಪದಲ್ಲಿನ ಬಿಗ್ ಮಿಶ್ರಾ ಕೆಫೆನಲ್ಲಿ ಗ್ರಾಹಕರಿಗಾಗಿ ಇನ್ನಷ್ಟು ಹೊಸ ಸೇವೆಗಳು ಇಪ್ಪತ್ತೈದು ಮೇರಿಂದ ಲಭ್ಯ ಎಂದು ಬಿಗ್ ಮಿಶ್ರಾ ಪೇಡೆಯ ಶ್ರೀಧರ್ ಬ್ರೋಕರ್ ಅವರು ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಿಹಿ ತಿನಿಸು, ನಮ್ಕೀನ್ ಮತ್ತು ಬೇಕರಿ ಕ್ಷೇತ್ರದಲ್ಲಿ ತನ್ನದೇ ಆದ ಹೆಸರನ್ನು ಮಾಡಿರುವ ಬಿಗ್ ಮಿಶ್ರಾ ಪೇಡೆಯು ಕಳೆದ ಅಕ್ಟೋಬರ್ನಲ್ಲಿ ಹೋಟೆಲ್ ಉದ್ಯಮಕ್ಕೆ ಎಂಟ್ರಿ ಕೊಟ್ಟು ಹುಬ್ಬಳ್ಳಿ ಧಾರವಾಡ ಬೈಪಾಸ್ನಲ್ಲಿ ಟೋಲ್ ಪ್ಲಾಜಾ ಬಳಿ ಯರಿಕೊಪ್ಪನಲ್ಲಿ ಹತ್ತು ಎಕರೆ ವಿಸ್ತೀರ್ಣದ ಪ್ರದೇಶದಲ್ಲಿ ಬಿಗ್ ಮಿಶ್ರಾದ ಸುಸಜ್ಜಿತ ಮತ್ತು ಶುಚಿಯಾದ ಸಸ್ಯಾಹಾರಿ ಊಟ ಮತ್ತು ಉಪಹಾರ ಗೃಹವನ್ನು ಆರಂಭಿಸಿತ್ತು. ಬೈಪಾಸ್ನಲ್ಲಿ ಸಂಚರಿಸುವ ಪ್ರಯಾಣಿಕರ ಅವಶ್ಯಕತೆಗಳನ್ನು ಗಮನದಲ್ಲಿಟ್ಟು ಆರಂಭಿಸಿರುವ ಬಿಗ್ ಮಿಶ್ರಾ ಕೆಫೆಗೆ ಸಿಕ್ಕ ಗ್ರಾಹಕರ ಉತ್ತಮ ಸ್ಪಂದನೆಯನ್ನು ಗಮನಿಸಿ ಬಿಗ್ ಮಿಶ್ರಾ ಕೆಫೆಯಲ್ಲಿ ಮತ್ತಷ್ಟು ಹೊಸ ಸೇವೆಗಳನ್ನು ಪರಿಚಯಿಸಲಾಗುತ್ತಿದೆ ಎಂದರು. ಬಿಗ್ ಮಿಶ್ರಾ ಕೆಫೆಯಲ್ಲಿ ಎಲ್ಲ ಸಿಹಿ ಮತ್ತು ನಮ್ಕೀನ್ ಉತ್ಪನ್ನಗಳನ್ನು ಮಾರಾಟ ಮಾಡುವ ಮಳಿಗೆಯೊಂದಿಗೆ ದಕ್ಷಿಣ ಭಾರತೀಯ, ಉತ್ತರ ಭಾರತೀಯ ಊಟ ಹಾಗೂ ಉಪಹಾರಗಳನ್ನು ಈಗಾಗಲೇ ಇಲ್ಲಿ ಗ್ರಾಹಕರಿಗೆ ಲಭ್ಯವಿವೆ ಮತ್ತು ಇದೇ ಇಪ್ಪತ್ತೈದು ಮೇರಿಂದ ವಿಶೇಷವಾದ ಸ್ವಾದಿಷ್ಟ ರಾಜಸ್ಥಾನಿ ಥಾಲಿ ಹಾಗೂ ಉತ್ತರ ಕರ್ನಾಟಕದ ರುಚಿಕರ ಜೋಳದ ರೊಟ್ಟಿ ಥಾಲಿಗಳನ್ನು ಗ್ರಾಹಕರ ಸೇವೆಗಾಗಿ ಆರಂಭಿಸಲಾಗಿದೆ. ಅಲ್ಲದೆ ಬೆಳಗ್ಗೆ ಏಳು ಗಂಟೆಯಿಂದ ಹನ್ನೊಂದು ಗಂಟೆಯವರೆಗೆ ಅನೇಕ ಬಗೆಯ ಪರಾಟಗಳನ್ನು ಗ್ರಾಹಕರ ಬೇಡಿಕೆಗೆ ಅನುಗುಣವಾಗಿ ಆರಂಭಿಸುತ್ತಿದ್ದೇವೆ. ಇಲ್ಲಿ ಬಿಗ್ ಮಿಶ್ರಾ ಪೇಡೆಯನ್ನು ಗ್ರಾಹಕರ ಎದುರಿನಲ್ಲಿ ತಯಾರಿಸುವ ಲೈವ್ ಪೇಡ ಸೆಂಟರ್ ಇದ್ದು, ಗ್ರಾಹಕರ ಎದುರಿನಲ್ಲಿ ತಾಜಾ ಪೇಡೆಗಳನ್ನು ತಯಾರಿಸಿ ಕೊಡಲಾಗುತ್ತಿದ್ದು, ಗ್ರಾಹಕರು ಇದರ ರುಚಿಯನ್ನು ಸವಿಯುತ್ತಿದ್ದಾರೆ. ಇವುಗಳ ಜೊತೆಗೆ ಇಲ್ಲಿನ ಬೇಕರಿ ವಿಭಾಗದಲ್ಲಿ ವಿವಿಧ ಬಗೆಯ ಕುಕ್ಕಿ ಹಾಗೂ ಕೇಕ್ಗಳು ದೊರೆಯುತ್ತಿವೆ. ಚಾಟ್ ಸೆಂಟರ್ನಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ವಿವಿಧ ಬಗೆಯ ಚಾಟ್ಗಳು, ಜ್ಯೂಸ್ ಸೆಂಟರ್ನಲ್ಲಿ ತಾಜಾ ಹಣ್ಣಿನ ರಸಗಳು ಮತ್ತು ಐಸ್ ಕ್ರೀಮ್ ಸೆಂಟರ್ನಲ್ಲಿ ವಿವಿಧ ಬಗೆಯ ಐಸ್ ಕ್ರೀಮ್ ಗ್ರಾಹಕರ ಮನವನ್ನು ತಣ್ಣಿಸುತ್ತಿದ್ದು, ಬಿಗ್ ಮಿಶ್ರಾ ಕೆಫೆ ಬೆಳಗಾವಿ, ಗೋವಾ ಭಾಗದಿಂದ ಬೆಂಗಳೂರು ಹಾಗೂ ಬೆಂಗಳೂರು ಭಾಗದಿಂದ ಮುಂಬೈ, ಪುಣೆ, ಗೋವಾ ಭಾಗಕ್ಕೆ ಪ್ರಯಾಣಿಸುವ ಪ್ರವಾಸಿಗರ ಕ ಹೆಚ್ಚಿನ ಆಯ್ಕೆಯಾಗಿದೆ. ಮುಂಬರುವ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಸೇವೆಗಳನ್ನು ಒದಗಿಸುವುದಕ್ಕೆ ಬಿಗ್ ಮಿಶ್ರಾ ಆಡಳಿತ ವರ್ಗ ಕಟ್ಟಿ ಬ್ರದರ್ಸ್ವಾಗಿ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಮಹೇಂದ್ರ ಚೌಹಾಣ್, ಶ್ರೀಧರ್ ಶೆಟ್ಟಿ, ಯೋಗೇಶ್ ಜೈನ್ ಉಪಸ್ಥಿತರಿದ್ದರು.
ಅಪಾರ ಪ್ರೋತ್ಸಾಹನ ಸಿಕ್ಕಿದ್ರಿಂದ ಇವು ಎರಡು ಹೊಸ ಜವಾರ್ ರೊಟ್ಟಿ ಥಾಲಿ ಮತ್ತು ರಾಜಸ್ಥಾನಿ ಥಾಲಿಯನ್ನು ಈ ಇಪ್ಪತ್ತೈದಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೇವೆ. ಅದಕ್ಕೆ ತಾವೆಲ್ಲರೂ ಇವತ್ತಿನ ಫಸ್ಟ್ ಗೆಸ್ಟ್ ಅಂತ ಹೇಳಿ ನಾ ಎಲ್ಲರಿಗೂ ನಿಮಗೆ ಸ್ವಾಗತ ಮಾಡ್ತೀನಿ.
ಥಾಲಿಗಳ ಜೊತೆ ಪರಾಟ ಸೆಂಟ್ರಲ್ ಪರಾಟ ಒಂದು ವಿಶೇಷವಾದಂತ ಪರಾಟ ಸಹ ಇಲ್ಲಿ ಲಭ್ಯ ಇದಾವೆ. ಏಳು ನಮೂನೆ ಪರಾಟಗಳು ಇಲ್ಲಿ ಸಿಗ್ತಾವ. ಬೆಳಿಗ್ಗೆ ಏಳರಿಂದ ಹನ್ನೊಂದು ಗಂಟೆವರೆಗೂ ಅವು ಗ್ರಾಹಕರಿಗೆ ಲಭ್ಯ ಇರ್ತಾವ. ಅದ್ರ ಸ್ವಾದವನ್ನ ಗ್ರಾಹಕರು ಅನುಭವಿಸಬಹುದು. ಅದೇ ರೀತಿ ಈಗಾಗಲೇ ಇಲ್ಲಿ ಐಸ್ ಕ್ರೀಮ್ ಇದೆ, ಸ್ವೀಟ್ ಇದೆ, ಬೇಕರಿ ಕೌಂಟರ್ಸ್ ಇದೆ.
ಲೈವ್ ಪೇಡ ಮಾಡಿದೀವಿ. ಇದು ರಾಜಸ್ಥಾನ್ ಥಾಲಿದ ಸ್ಪೆಷಾಲಿಟಿ ಅಂದ್ರೆ ರಾಜಸ್ಥಾನ ಒಳಗೆ ಏನು ಊಟ ಸಿಗ್ತದ ಅದನ್ನ ಇಲ್ಲಿ ತಂದಿದ್ದೀವಿ. ಅದೇ ಊಟ ಇಲ್ಲಿ ರಾಜಸ್ಥಾನ್ ಮಂದಿಗೆ ಕೊಡ್ಬೇಕಂತ, ಎಲ್ಲರಿಗೂ ನಮ್ಮ ಆತ ಎಲ್ಲಾ ಮಂದಿಗೆ ರಾಜಸ್ಥಾನಿ ಊಟ ತಿನ್ನಿಸ್ಬೇಕಂತ ಹೇಳಿ ಅದರ ಸಲುವಾಗಿ ಇದು ಶುರು ಮಾಡ್ತಾ ಇದ್ದೀವಿ. ಮತ್ತೆ ಇದು ಜವಾರ್ ರೋಟಿ ಥಾಲಿ ಒಂದ ಒಂದ ನಮ್ಗೊಂದು ಇದು ಇರ್ತದೆ ಎಲ್ಲರಿಗೂ. ಇದು ನಾವು ಬಹಳ ಕ್ಲೀನ್ ಅಂಡ್ ಹೈಜೀನ್ ಒಳಗ ಮಾಡಿ ಕೊಡ್ಬೇಕಂತ ಹೇಳಿ ಹುಬ್ಬಳ್ಳಿ ಧಾರವಾಡ ಮಂದಿಗೆ ಕೊಡ್ಬೇಕಂತ ಹೇಳಿ ಅದೊಂದು ಶುರು ಮಾಡ್ತಾ ಇದ್ದೀವಿ.
ಧಾರವಾಡ
ಅಲ್ಲ, ಈಗ ರೇಟ್ ಯಾವ ತರ ಇರ್ತದೆ? ಯಾಕಂದ್ರೆ ಸಾಮಾನ್ಯವಾಗಿ ಈಗ ಬಸ್ಗಳು ನಿಲ್ಸಂತ ಕಡೆ ರೇಟ್ ಜಾಸ್ತಿನೇ ಇಟ್ಬಿಟ್ಟಿರ್ತಾರೆ.
ಇದು ರೇಟ್ ನಮ್ ನಮ್ದು ರೇಟ್ ಒಂದು ಮೀಡಿಯಂ ಮೀಡಿಯಂ ಸೆಗ್ಮೆಂಟ್ ಇದೆ ಸರ್.
ನಿಮ್ದು ಯಾವ ತರ ಅದ ಪ್ರೈಸ್? ಹ್ಮ್.
ರಾಜಸ್ಥಾನ್ ಥಾಲಿ ತ್ರೀ ಫಿಫ್ಟಿ ಇದ್ರಿ, ಅದ್ರಾಗ ಸ್ವೀಟ್ ತ್ರೀ ಹಂಡ್ರೆಡ್ ಇದೆ. ರಾಜಸ್ಥಾನ್ ತ್ರೀ ಹಂಡ್ರೆಡ್ ಇದೆ.
ಇದು
ಜವಾರ್ ರೊಟ್ಟಿ two hundred plus tax two twenty five. ಅದರಲ್ಲಿ ನಮ್ದು ಬಾಜಿ ಎಲ್ಲ ಕಡೆ ಬೇರೆ ಬೇರೆ ಕೊಡ್ತಾರೆ. ನಾವು ಕ್ವಾಂಟಿಟಿ ಅನ್ಲಿಮಿಟೆಡ್ ಇದೆ ನಮ್ದು.
ಆ ರೊಟ್ಟಿನೂ ಅನ್ಲಿಮಿಟೆಡ್.
ಇದು ಇದು ಬಾರಿ ಬಾರಿ ಎರಡು ರೊಟ್ಟಿ ಕೊಡ್ತಾರೆ, ಮತ್ತೆ ನಿಮ್ಗೆ ಏನ್ ಬೇಕಂದ್ರೆ ಎಕ್ಸ್ಟ್ರಾ ಅಂತಾರ ಅವ್ರು. ನಮ್ದು ಇದು ಅನ್ಲಿಮಿಟೆಡ್ ಇದೆ.
ರೊಟಿ ಮತ್ತೆ ಎಲ್ಲ total ಊಟ.
two twenty five ರೊಟ್ಟಿ, ಟೂ ಟ್ವೆಂಟಿ ಫೈವ್. ಇದು ಅನ್ಲಿಮಿಟೆಡ್ ಥಾಲಿ.
Rajasthan thali three hundred rupees.
ಹಾ, ತ್ರೀ ಹಂಡ್ರೆಡ್. ಅದು ಅನ್ಲಿಮಿಟೆಡ್, ಇದು ಅನ್ಲಿಮಿಟೆಡ್.
ಸ್ವೀಟ್ ಬಿಟ್ಟು ಹೋಟೆಲ್ ಬಂದಿದ್ರಿ, ಸ್ವೀಟ್ ಬಿಟ್ಟು ಹೋಟೆಲ್ ಇದಕ್ಕೆ ಬಂದ್ರಲ್ಲ ಈಗ.
ಹಾ, ಈಗ ಏನೈತ್ರಿ, ಹೈವೇ ಹೈವೇದಾಗ ಬರೀ ನೀವು ಸ್ವೀಟ್ ಮಾಡಿದ್ರೆ ವಾಕಿಂಗ್ ಬರಂಗಿಲ್ಲ ಬಹಳ ಜನ.
ಏನ್ರಿ?
ಇದ್ರಾಗ ಏನಾಗ್ತೈತಿ, ಈಗ ಬಾಂಬೆ ಗಿಂಬೆ ನೀವು ನಾರ್ತ್ನಾಗ ಎಲ್ಲ ನೋಡಿದ್ರಿ, ಹಲ್ದಿರಾಮ ಅವರೆಲ್ಲ ಎಲ್ಲಾರು ಹೋಟೆಲ್ ಪ್ಲಸ್ ಎಲ್ಲಾ ಕಡೆನೂ ಕಾನ್ಸೆಪ್ಟ್ ಏನ ಹೋಟೆಲ್ ಸ್ವೀಟ್ ಚಾಟ್ ಗೀಟ್ ಅಂದ್ರೆ ಕಲೆಕ್ಷನ್ ನಮ್ಗ ಒಂದು ಬಾಡಿಗೆ ಗಿಡಿ ವರ್ಕೌಟ್ ಆಗ್ತೈತಿ. ಬರೇ ಸ್ವೀಟ್ ಆದ್ರೆ ಏನಾಗ್ತೈತಿ, ಫುಟ್ಫಾಲ್ ಸ್ವೀಟ್ ಬೇಕಂದ್ರೆ ಅಷ್ಟೇ ಬರ್ತಾರೆ. ಬಾಕಿ ಟೈಮ್ದಾಗ ಏನ್ ಮಾಡ್ತಾರೆ, ಹೋಟೆಲ್ ಬಂದವರು ಸ್ವೀಟು ತಗೊಂಡ್ ಹೋಗ್ತಾರೆ, ಚಾಟು ತಗೊಂಡು ಊಟ ಮತ್ತೆ ಆದ್ರೆ ಊಟ ಮೇನ್ ಬೇಕು. ಊಟ ಕಲ್ಚರ್ ಏನಾಗೈತ್ರಿ ಈಗ ನಾರ್ತ್ ಇಂಡಿಯಾಲಿಂದ ನಮ್ಗೇನ್ ಇಲ್ಲಿ ಸೌತ್ ಇಂಡಿಯಾಗ ಕಲ್ಚರ್ ಐತಲ್ಲ ಎಲ್ಲಾ ಕಡೆ. ಈಗ ಅಲ್ಲಿ ಹಲ್ದಿರಾಮ್ ನೋಡ್ಬೋದು, ಇಲ್ಲಿ ನಿಮ್ದು ಬೆಂಗಳೂರ್ದಾಗ ಸೌತ್ ಇಂಡಿಯಾದಾಗ ಎಲ್ಲ ಇರ್ತಾರಲ್ಲ, ಅವ್ರು ಎಲ್ಲಾರು ಹೋಟೆಲ್ ಮತ್ ಸ್ವೀಟ್ನಾಗ ಇದಾರೆ. ನಾವು ಬರೀ ಅಷ್ಟೇ ಸ್ವೀಟ್ನಾಗ ಇದ್ವಿ. ನಾವು ಮತ್ ಹೋಟೆಲ್ ಮತ್ ಸ್ವೀಟ್ನಾಗ ಬಂದ್ರೆ ಏನಾಗ್ತೈತಿ, ನಮ್ಗೆ ವರ್ಕೌಟ್ ಆಗ್ತೈತಿ. ಒಂದ್ ರೆಂಟ್ ಕೊಡುವತ್ತಿಗೆ, ಒಂದ್ ಬಾಡಿಗೆ ಕೊಡುವತ್ತಿಗೆ ಫುಟ್ಫಾಲ್ ಜಾಸ್ತಿ ಬರ್ತಾವ, ನಮ್ದು ಕಲೆಕ್ಷನ್ ಜಾಸ್ತಿ ಆಗ್ತದೆ.
ಸರ್, ಈಗ ಫ್ರಾಂಚೈಸಿ ಕೊಡ್ತಾ ಇದ್ದೀರಲ್ಲ, ಈಗ ಸಿಟಿಯಲ್ಲೆಲ್ಲ ಫ್ರಾಂಚೈಸಿ ಇದಾವ.
ಈ ಇದಿಲ್ರಿ, ಇದಕ್ಕೆ ಇನ್ನೂ ಅದೇ ಅದು ಇನ್ನೂ ಥಿಂಕ್ ಮಾಡಿಲ್ಲ. ಇದು ಫಸ್ಟ್ ನಾವು ಮಾಡೇವಿ. ಇದ್ರಾಗ ಏನೇನ್ ನಮ್ದು ಪ್ರಾಬ್ಲಮ್ ಬರ್ತಾವ, ಏನೇನ್ ಆಗ್ತಾವ ನೋಡಿದ ಮ್ಯಾಗ
ಸದ್ಯ ಏನೋ ಫ್ರಾಂಚೈಸಿ ಇಲ್ಲ.
ಅಲ್ಲ, ಮುಂದೆ ಮಾಡೋ ವಿಚಾರ ಇದೆ, ಈಗ ಸದ್ಯಕ್ಕಿಲ್ಲ.
ಈಗ ಸದ್ಯಕ್ಕೆ
ಒಂದು ಒಂದ್ ಎರಡು ವರ್ಷ ಆಯ್ತು, ನಾವು ಎಲ್ಲ ಸೆಟ್ ಮಾಡ್ತಾ ಇದೀವಿ. ಇದು ಈಗ ಎರಡು ಹೊಸದಾಯ್ತು ಈಗ.
ಈಗ ಅಲ್ಲೇ ಈಗ ನೋಡ್ರಿ, ಅಲ್ಲೇ ನಮ್ಗೆ ಒಮ್ಮೊಮ್ಮೆ ಸ್ಯಾಟರ್ಡೆ ಸಂಡೇ ಬಹಳ ಕಂಟ್ರೋಲ್ ಆಗಲ್ಲ. ಏನೇನ್ ತಪ್ಪಾಗತ್ತ ನಾವು ಸುಧಾರ್ ಸುಧಾರಿಸ್ಕೊಂಡು ಅಲ್ಲೊಂದು ಸೆಟ್ ಆಗ್ಯಾವ. ಈಗ ಅದಕ್ಕೆ ಇದು ಬಂದ್ರಿ, ಇದೊಂದ್ ಸ್ವಲ್ಪ ಅದಕ್ಕೆ ಇದು ಏನಾದ್ರಿ, ಸ್ವೀಟ್ನಾಗ ಏನಾಗ್ತೈತಿ, ಮನುಷ್ಯ ತಗೊಂಡು ಹೋಗ್ಬಿಡ್ತಾರೆ. ಇದ್ರಾಗ ಏನಾಗ್ತೈತಿ, ಸರ್ವಿಸ್ ಓರಿಯೆಂಟೆಡ್ ಇರ್ತೈತಿ. ಅದಕ್ಕೆ ಅಷ್ಟು ಬಾತ್ರೂಮ್ ಬೇಕ, ಪಾರ್ಕಿಂಗ್ ಬೇಕ, ಅದ್ ಬೇಕು, ಇದ್ ಬೇಕು, ಎಲ್ಲ ಭಾಳ ಐತಿ. ಅದಕ್ಕೆ ನಾವು ಹಿಂದೂ ಮಾಡಿದ್ದಾರೆ ಈಗೆಲ್ಲ ಪಾರ್ಕಿಂಗ್ ಗಿರ್ಕಿಂಗ್ ಎಲ್ಲ.
ರೆಸ್ಪಾನ್ಸ್ ಹೆಂಗದ್ರ ಅಂದ್ರೆ ಮತ್ತೆ ಈಗಾಗಲೇ ಸ್ಟಾರ್ಟ್ ಮಾಡಿದ್ರಲ್ಲ?
ಸ್ಟಾರ್ಟ್ ಮಾಡಿ ರೆಸ್ಪಾನ್ಸ್ ಬಹಳ ಚಲೋ ಇದ್ದಿದ್ದಕ್ಕೆ ಎಕ್ಸ್ಪ್ಲೇನ್ ಮಾಡಿದ್ದೆ ಸರ್.
ಇದು ಎಕ್ಸ್ಟೆಂಡ್ ಮಾಡಿ ಇವು ಎರಡು ಥಾಲಿ ಕೊಡ್ತಾ ಇದೀವಿ.
ಈಗ ನಾ ಈಗ ನಾವು ಮೊದ್ಲ ಬಸ್ ಅವರು ನಮ್ಗೆ ಬಂದಿದ್ರು, ಡಿ ಆರ್ ಎಲ್ ಅವರೆಲ್ಲ ಮಾತಾಡ್ಲಿಕ್ಕೆ ನಮ್ದೆಲ್ಲ ಅನುಕೂಲ ಮಾಡಿದ್ರು. ನಾವ್ ಇನ್ನು ಇನ್ನೂ ನಮ್ದ ಸೆಟ್ ಆಗಿಲ್ಲ ಸರ್. ಒಂದ್ ಸ್ವಲ್ಪ ನಮ್ದು ಸೆಟ್ ಆದ್ಮ್ಯಾಗ ನಾವೆಲ್ಲ ಬಸ್ ಅವರು ಹೋಗಿ ಮೀಟ್ ಆಗಿ ಅವರು ರೇಟ್ ಫಾರ್ಮಾಲಿಟೀಸ್ ಎಲ್ಲ ಮಾಡ್ತೀವಿ. ಯಾಕಂದ್ರೆ ಅವ್ರು ಬಂದ್ ಕೂಡ ಫಾರ್ಟಿ ಫೈವ್ ಮಿನಿಟ್ಸ್ ದಾಗ ಅವ್ರು ಊಟ ಮಾಡಿ ಮತ್ತೆ ಬಸ್ ಹತ್ಬೇಕ್ರಿ ಅವ್ರು. ಯಾಕಂದ್ರೆ ನಮ್ದೇ ಇಲ್ಲೇ ಸೆಟ್ ಆಗಿಲ್ಲ ಅಂದ್ ಕೂಡ ನಾವು ಅವಾಗ ಅವ್ರು ಈಗ ಸೆಟ್ ಆಗೈತಿ, ಈಗ ಅವ್ರಿಗೆ ನಾವು ಕೋಆರ್ಡಿನೇಷನ್ ಮಾಡ್ಬೇಕು.
ಈ ಕೆಫೆ ಎಷ್ಟಾದ ಸರ್ ಈಗ? ಇದು ಒಟ್ಟು
ಇದು
ಆರನೇ.
ಇದು ಆರನೇ ಕೆಫೆ.
ಆರನೇದ
ಹೌದು,
ಅಂದ್ರೆ ಈ ಹುಬ್ಳಿ ಧಾರವಾಡ ವ್ಯಾಪ್ತಿನೇ?
ಅಂದ್ರೆ ಇದು ಹುಬ್ಳಿ, ಇದು ಇದೊಂದು ಹಿರಿಕೊಪ್ಪದ,
ಹಾ, ಹುಬ್ಳಿ.
ಏರಿಕೊಪ್ಪ
ಆಮ್ಯಾಗ ಮಂತ್ರಾಲಯ ಒಂದಿದೆ, ಕೇಶಾಪುರ ಒಂದಿದೆ, ನವನಗರ ಒಂದಿದೆ.
ಒಟ್ಟು ಇದು ಆರನೇದು. ಇದು
ಇದು ಆರನೇ ವಿದ್ಯಾನಗರ ಒಂದಿದೆ, ಇದು ಆರು.
ಸ್ವಂತ ನೀವೇ ನಿರ್ವಹಣೆ ಮಾಡ್ತೀರಿ?
ಹಾ, ಎಲ್ಲ ಎಲ್ಲ ಸೌತ್ ಇಂಡಿಯನ್ ಹೋಟ್ಲ್ ಐತಲ್ರಿ, ಫ್ರಾಂಚೈಸಿ ಇಲ್ಲ, ಎಲ್ಲ ಓನ್ ಬೈ ಓನರ್.
ಹೌದೆಲ್ಲ ನಾವು ಮಾಡ್ತೀವಿ. ಯಾಕಂದ್ರೆ ಇದು ಈಗ ಮಾಡಿದ್ದು ಜಸ್ಟ್ ಒಂದು ಇನ್ನೂ ಆರು ತಿಂಗಳು ಆಗಿಲ್ಲ, ಫಸ್ಟ್ ಟೈಮ್.
ಹಾ,
ಅದು ನಾವೆಲ್ಲ ಸೆಟ್ ಮಾಡಿ ಆಮ್ಯಾಗ ಅದ್ರ ಬಗ್ಗೆ ಫ್ರಾಂಚೈಸಿ ಕೊಡಬೇಕು ಇಲ್ಲ ಅಂತ ವಿಚಾರ ಮಾಡ್ತೀವಿ.
ಇಲ್ಲ, ಏನಾಗ್ತೈತ್ರಿ, ಫ್ರಾಂಚೈಸಿ ಕೊಟ್ರೆ ಬರೀ ಫ್ರಾಂಚೈಸಿ ಇದ್ರಾಗ ಸ್ವೀಟ್ ಅವ್ರು ಯಾರು ಕುಂತ ಅದ್ರಾಗ ಸ್ಟಾಫ್ ಮೇಂಟೈನ್ ಮಾಡಂತಾರ ಅವ್ರು. ಈಗ ಫ್ರಾಂಚೈಸಿ ಕೊಟ್ರು ಕೂಡ ಅಷ್ಟು ಸ್ಟಾಫ್ ನಾವು ಕೊಡ್ಬೇಕಂತಾರ ಅವ್ರು. ಆ ಬರೀ ಫ್ರಾಂಚೈಸಿ ಅವ್ರು ಅವ್ರು ಮಾಡಕ್ ಬರಂಗಿಲ್ಲ.
ಯಾಕಂದ್ರೆ ಅವ್ರಿಗೆ
ಯಾಕಂದ್ರೆ ಹಾ ಮೇನ್ ಐತ್ರಿ, ಇದಕ್ಕೆ ನಾವು ಸಪೋರ್ಟಿಂಗ್ ಸ್ಟಾಫ್ ಕೊಡ್ಬೇಕಾಗ್ತೈತೆ ಅವ್ರು.
ಕಂಟೆಂಟ್ ಕೊಡಕ್ ಆಗಿಲ್ಲ ಅನ್ನೋದು.
ಈಗ ಅದಕ್ಕಂತ ನಮ್ ಕಡೆ ಸೆಟ್ ಮಾಡಿದ್ಮ್ಯಾಗ, ನಮ್ ಸರ್ ಸೆಟ್ ಆದ್ಮೇಲೆ ನಾವು ಅದು ಮಾತಾಡಕ್
ನೀವೊಂದು ತರಬೇತಿ ಮಾಡ್ಬಿಡ್ರಿ ಸರ್.
ಅಂದ್ರೆ ನಾವು ಮಾಡ್ಬೇಕಂತ ಮಾಡೇ ಇಲ್ಲ.
ಮುಂದೆ ಏನಾರ ಬೇರೆ ಬೇರೆ ಮಾಡೋದಿರಿ ಊಟದ ವೆರೈಟಿಗಳು ಬೇರೆ?
ಸರ್, ಈಗ ಫ್ರಾಂಚೈಸಿ
ಈಗ ರಾಜಸ್ಥಾನ್ ಥಾಲಿ ಮತ್ತು ಜೋಳದ ರೊಟ್ಟಿ ಮಾಡಿದ್ರಿ, ಮುಂದೆ ಬೇರೆ ಪಂಜಾಬಿ ಆ ಟೈಪ್ ಏನಾರ ಇದ್ರೊಳಗೆ ಎಲ್ಲ.
ಎಲ್ಲ ಐತಲ್ರಿ, ಅಲ್ಲೇ ಐತಿ ನಾವು ನೋಡಿ, ಎಲ್ಲ ಎಲ್ಲ ಐತಿ.
ನಾರ್ತ್ ಸೌತ್ ಇದೆ ಅಲ್ಲೇ.
ನಾರ್ತ್ ಸೌತ್ ಎಲ್ಲ, ಚೈನೀಸ್ ಗಿನೀಸ್ ಎಲ್ಲ ಐತ್ರಿ, ಎಣ್ಣೆ ದೋಸೆ ಎಲ್ಲ ಐತಿ. ಇದು ಖಾಲಿ ಜವಾರಿ ರೊಟ್ಟಿ ಏನ್ರಿ, ಈ ಸೈಡ್ ಮಂದಿ ಬಾಂಬೆ ಅವ್ರು ಇವ್ರು ಬೆಂಗಳೂರದವ್ರು ಹೋಗ್ತಾರಲ್ಲ, ಈಗ ನಮ್ ಮ್ಯಾಕ್ಸಿಮಮ್ ಅವ್ರ ಏನಾಗ್ತೈತಿ, ಇಲ್ಲೇ ಹೀಟ್ನಾಗ ಫುಡ್ ಹೆಲ್ದಿ ಫುಡ್. ಈಗ ಜವಾರ್ ರೊಟ್ಟಿ ಅಂತಂದ್ರೆ ಹೆಲ್ದಿ ಫುಡ್. ತಂದ್ರು ಇದು ನಮ್ದು ಜವಾರ್ ರೊಟ್ಟಿ ಆಯ್ತ್ರಿ, ಬಾಜಿ ಗೀಜಿ ಗ್ರೀನ್ ವೆಜಿಟೇಬಲ್ ನ್ಯಾಗ ಏನ್ ಭಾಳ ವರ್ಷದಿಂದ. ಈಗ ಸೌತ್ ಇಂಡಿಯನ್ ಮೀಲ್ಸ್ ಕಮ್ಮಿ ಆಗೈತ್ರಿ. ಓವರ್ ಆಲ್ ನೀವು ಹುಬ್ಳಿ ಧಾರವಾಡ ನೋಡಿದ್ರ ಲಿಂಗಾಯತ ಊಟ ಜಾಸ್ತಿ ಉಣ್ಣಾಕ್ತಾರ ಮಂದಿ. ಮಧ್ಯಾಹ್ನ ನೀವು ಎಲ್ಲಾ ಕಡೆ ನೋಡ್ರಿ, ಸೌತ್ ಇಂಡಿಯನ್ ಮೀಲ್ ಕಮ್ಮಿ ಆಗೈತಿ. ಎಲ್ಲಾರು ಏನಂತಾರ, ಹೊರಗಿನ ಬಂದ ಈಗ ಬಾಂಬೆ ಅಲ್ಲಿಂದ ಬೆಂಗಳೂರ್ಲಿಂದ ಹೊರಗಿನ ಬಂದ್ರ ಅವ್ರ ಮಂದಿ ಏನ್ ಕೇಳ್ತಾರ, ಲಿಂಗಾಯತ ಊಟ ಎಲ್ಲ ಐತಪ್ಪ ನಮ್ಗೆ ಅಂತ. ಅದಕ್ಕೆ ನಾವ್ ಈಗ ಅಲ್ಲಿ ಸೌತ್ ಇಂಡಿಯನ್ ಐತ್ರಿ, ಮಾತ್ರ ಏನಾಗ್ತೈತಿ, ನಾವು ಇಲ್ಲಿ ಧಾರವಾಡ ಈ ನಾರ್ತ್ ಕರ್ನಾಟಕದವ್ರ ಇದು ಒಂದು ಫುಡ್ ಇಂಟ್ರೊಡ್ಯೂಸ್ ಮಾಡ್ಬೇಕು ಹೈವೇದಾಗ ಅಂತೇಳಿ ನಾವು.
ಮುಂದೆ ಏನ್ ನಾನ್ ವೆಜ್ ಪ್ಲಾನ್?
ಏ ಮಿಶ್ರಾದವ್ರ non veg.
Non veg bar and restaurant ನಾವು ಒಟ್ಟ ಲೈಫ್
ಇಲ್ಲ, ನಾವು ಮಿಶ್ರಾ ಅವರ ಬ್ರಾಹ್ಮಣ್ರಿ, ನಾವು ಮಿಶ್ರಾ ಅವರ ಬ್ರಾಹ್ಮಣ ಮಿಶ್ರಾ ಅವರ ಬ್ರಾಹ್ಮಣ್ರಿ, ನಾನ್ ವೆಜ್ ಇಲ್ಲ, ಡ್ರಿಂಕ್ಸ್ ಇಲ್ಲ, ನಾವು ನಮ್ಮ ಇದ್ರಾಗ ಎಗ್ಗು ಹಾಕಂಗಿಲ್ಲ.
ಸರ್, ಈಗ ನೀವು ಫ್ರಾಂಚೈಸಿ ಎಲ್ಲ ಸಣ್ಣ ಸಣ್ಣ ಸ್ವೀಟ್ ಮಾರ್ಟ್ಗೆಲ್ಲ ಫ್ರಾಂಚೈಸಿ ಕೊಟ್ಟಿದ್ದೀರಲ್ಲ, ಅದ್ರ ನಿಯರೆಸ್ಟೇ ನಿಮ್ಮ ಕೆಫೆಗಳು ಚಾಲು ಆಗ್ತಾ ಇದಾವೆ.
ಹಾ,
ಅದರಿಂದ ಫ್ರಾಂಚೈಸಿ ಕೊಟ್ಟವ್ರಿಗೆ ತೊಂದರೆ ಆಗ್ತಾ ಇದೆ ಅನ್ನೋ ಕಂಪ್ಲೇಂಟ್ ಇದೆ.
ಇಲ್ಲ, ನಾವು ಸೌತ್ ಸೌತ್ ಇಂಡಿಯಾದ ಅಷ್ಟೇ ಮಾಡ್ತೇವ್ರಿ. ಇದು ನಾವು ನೇರ
ಎಲ್ಲಾ ಕಡೆ ಮಾಡ್ತಾ ಇಲ್ರಿ.
ಅಲ್ಲಲ್ಲ, ಈಗ ನೀವು ಕೇಶವಪುರದಲ್ಲಿ ಕೆಫೆ ಚಾಲು ಮಾಡಿದಿರಾ, ಅಲ್ಲಿ ನಿಯರೆಸ್ಟೇ ನಿಮ್ದು ಮಿಶ್ರಾದ ಶಾಪ್ ಇದೆ, ಫ್ರಾಂಚೈಸಿ ಕೊಟ್ಟಿದ್ದೀರಿ.
ಹಾ, ಇಲ್ಲ, ಏನಾಗ್ತೈತ್ರಿ ಸರ, ಅವ್ರ ಈಗ ಏನ್ ಮಾಡಿದ್ರ, ಅವ್ರ ಒಂದ್ ಸಣ್ಣ ಅಂಗಡಿ ಮಾಡ್ತಾ ಇದಾರ. ಅವ್ರಿಗೆ ನಾವು ಕನ್ವಿನ್ಸ್ ಮಾಡೇ ಮಾಡೇವಿ. ಸಣ್ಣ ಅಂಗಡಿ ಐತ್ರಿ ಅವ್ರದ. ಅವ್ರ ನಮ್ದು ಹೆಂಗೈತ್ರಿ, ಇಲ್ಲ ಇಲ್ಲ ನಮ್ದು ಏನ್ ಅಂಗಡಿ ಮಾಡಿದ್ವಲ್ರಿ, ನಮ್ದು ಸ್ವೀಟ್, ಚಾಟ್, ಐಸ್ ಕ್ರೀಮ್, ರಸಮಲೈ, ಅವ್ರು ಬಂಗಾಲಿ ಐಟಮ್ ಇಡಾಕಿದ್ರು. ಯಾಕಂದ್ರೆ ಅವ್ರ ಕಡೆ ಹೋಗ್ಲಿಲ್ಲ ಅಂದ್ರೆ ವಾಪಸ್ ಕೊಡ್ತಾರ ಅವ್ರು. ಅದು ವಾಪಸ್ ತೊಗೊಳಕ್ ಬರಂಗಿಲ್ರಿ ಬಂಗಾಲಿ ಸ್ವೀಟ್ ಎಲ್ಲ ಅವ್ರ ಕಡೆ. ಅವ್ರ ಏನಾಗ್ತಿದ್ರಿ, ನಮ್ಗೆ ಬ್ಯಾಡ ಬ್ಯಾಡ್ರಿ ಅಂದ್ಬಿಡ್ತಾರೆ. ಹಿಂಗಾಗಿ ಕಸ್ಟಮರ್ ನಮ್ಗೆ ಪ್ರಾಬ್ಲಮ್ ಮಾಡಾಕ್ತದೆ.
ಮತ್ತೆ
ಅದಕ್ಕೆ ನಾವು ಮಾಡುದು ಇಲ್ಲ.
ಅಲ್ಲ ಅಲ್ಲ, ಸರೌಂಡಿಂಗ್ ಇಷ್ಟೇ
ಐತ್ರಿ, ಐತ್ರಿ, ಅವ್ರ ಮಾತ್ರ ಅವ್ರನ್ನ ಕೋಆರ್ಡಿನೇಷನ್ ಮಾಡೇ ಮಾಡಿರ್ತೇವೆ ಅವ್ರ ಕೂಡ, ಹಂಗೇನ್ ಮಾಡಂಗಿಲ್ಲ.
ಫ್ರಾಂಚೈಸಿಯಲ್ಲಿ ಕ್ವಾಲಿಟಿ ಸ್ವಲ್ಪ ಯಾಕೋ ಇದು ಬರ್ತಾ ಇದೆ ಅಂತ ಕಂಪ್ಲೇಂಟ್ ಇದು ಆಗ್ತಾ ಇದೆ.
ಇಲ್ಲ, ಏನಾಗ್ತೈತ್ರಿ, ಈಗ ನಾವು ಇನ್ನೊಂದು ಇನ್ನೊಂದ್ ಸ್ವಲ್ಪ ದಿವಸದಾಗ ಇನ್ನೊಂದ್ ಧಾರವಾಡದಾಗ ಒಂದ್ ಪ್ಲಾಂಟ್ ಆಗ್ತೈತ್ರಿ ನಮ್ದು. ಅವಾಗ ಏನ್ ಮಾಡ್ತೇವ್ರಿ ನಾವು, ಅದನ್ನ ಪ್ಯಾಕಿಂಗ್ ಇದ ಸಿಸ್ಟಮ್ ಬೇರೆ ಬರ್ತೈತೆ ಅದಕ್ಕೆ. ಅವಾಗ ಡ್ರೈ ಆಗಂಗಿಲ್ಲ. ಏನಾಗ್ತೈತ್ರಿ, ಫ್ರಾಂಚೈಸಿದವ್ರು ಈಗ ನಾವು ಭಾಳ ನೋಡಾಕತ್ತೀವಲ್ಲ, ಫ್ರಾಂಚೈಸಿ ಕೊಡ್ತೇವಲ್ಲ, ಈಗ ಅವ್ರು ಓನರ್ ಕೊಡಂಗಿಲ್ಲ, ಯಾರೋ ಒಬ್ಬ ಮ್ಯಾನೇಜರ್ ಕೊಟ್ಟು ಹೋಗ್ತಾರ, ಅವ ಮೊಬೈಲ್ ನೋಡ್ಕೊಂಡ್ ಕುಂಡಿರ್ತಾನ, ಕಸ್ಟಮರ್ ವ್ಯಾಲ್ಯೂ ಕೊಡಂಗಿಲ್ಲ. ನಮ್ ಸ್ವಂತ ಇದ್ದ ನಾವೇನ್ ಮೇಂಟೈನ್ ಮಾಡ್ತಾರಲ್ರಿ, ಹಂಗ ಫ್ರಾಂಚೈಸಿ ಮೇಂಟೈನ್ ಮಾಡೋಲ್ರ. ಅದಕ್ಕೆ ನಾವು ಅವ್ರಿಗೆ ತೋರ್ಸಾಕತ್ತೇವೆ, ನೀವು ಅಂಗಡಿ ಹ್ಯಾಂಗ್ ಮಾಡ್ಬೇಕಂತ ಹೇಳಿ.
ಈಗ ನಿಮ್ದು ಒಂದು ಶಾಪ್ ಕೊಡ್ತೀರಲ್ಲ ಫ್ರಾಂಚೈಸಿಗೆ, ಫ್ರಾಂಚೈಸಿ ಕೊಟ್ಟಾಗ ನಿಮ್ದು ಒಂದು ಶಾಪ್ ಕೊಡ್ತೀರಾ ಇಲ್ಲ?
ಇಲ್ಲ, ಕೊಡ್ತೇವ್ರಿ, ಮತ್ತೆ ಟ್ರೈನಿಂಗ್ ಮಾಡಿ ಬರ್ತಾರೆ ಅಷ್ಟ.
ಓಕೆ ಓಕೆ, ಟ್ರೈನಿಂಗ್ ಮಾಡಿ ಅವ್ರು ಬಂದ್ಬಿಡ್ತಾರೆ.
ಹಾ, ಬಂದ್ ಬಿಡ್ತಾರೆ.
ಎಂಟು ದಿವಸ ಟ್ರೈನಿಂಗ್ ಈಗ ನಮ್ಮ ಸ್ಟಾಫ್ ಬಿಟ್ಟಿರ್ತೀವಿ ಓಪನಿಂಗ್ಲಿಂದ ಎಲ್ಲ ಅವ್ರಿಗೆ ಕಲಿಸ್ತೀವಿ.
ಇಲ್ಲ, ಅವ್ರಿಗೆ ಏನ್ ಮಾಡಿದೇವ್ರಿ ನಾವು, ಈಗ ಬೇರೆ ಊರಾಗ ಹೋಯ್ತಲ್ರಿ, ಅವ್ರ ಮೂರ್ನಾಲ್ಕು ದಿವ್ಸ ಅವ್ರ ಸ್ಟಾಫ್ ನಮ್ಗೆ ಕಳ್ಸಂತೇವ್ರಿ. ನಮ್ಮ ಅಂಗಡಿ ಅವ್ರಿಗೆ ಟ್ರೈನ್ ಮಾಡ್ತೇವ್ರಿ, ಹ್ಯಾಂಗ್ ಇಡ್ಬೇಕ, ಹ್ಯಾಂಗ್ ಹೋಗ್ಬೇಕ, ಹ್ಯಾಂಗ್ ರಿಟರ್ನ್ ಕೊಡ್ಬೇಕ ಅಂತ ಎಲ್ಲಾ ಕಲ್ಸಿರ್ತೇವ್ರಿ. ಅವ್ರು ಅವ್ರ ಏನ್ ಮಾಡ್ತಾರೆ, ಓನರ್ ಕುಂಡ್ರಂಗಿಲ್ಲ, ಅವ್ರು ಮತ್ತೆ ಒಬ್ಬ ಮ್ಯಾನೇಜರ್ ಕುಂಡ್ರಸ್ತಾರೆ.
जो आज वर्ल्ड फेमस हो चुका है, उसको जी I tag भी मिल चुका है। इसी के साथ साथ एडिंग टू the feathers जो बोलते हैं कि अपने और अ, इसमें और अपने ज्वेलरी में और ज्यादा से ज्यादा और स्टोन्स जोड़े। इसमें एक है अपना जो वर्ल्ड फेमस है, जो इंडिया का होता है राजस्थान का फूड, तो उसको हम लोग अभी अपना हुबली धारवाड़ के ऊपर इसको लॉन्च कर रहे हैं। इस प्लेटफॉर्म पे सबको जो बेस्ट इन इंडस्ट्री है, जो फूड रिलेटेड है, तो वो हम लोग ला रहे हैं अपने हुबली धारवाड़ एंड सारे बाईपास कस्टमर्स के लिए। तो स्टार्टिंग विद this अक्टूबर में हमने ये रेस्टोरेंट कम स्वीट का बड़ा एक प्रोजेक्ट स्टार्ट किया था। छह महीने के दौरान इसी के साथ हमने और प्रोडक्ट्स ऐड किए हैं। उसमें है अपना जो फेमस नॉर्थ इंडिया का फूड है, अ, जो खानावली के नाम से फेमस है उसको, और उसी के साथ साथ ये एक मार दो टुकड़ा के साथ साथ जो वर्ल्ड फेमस अपना राजस्थानी थाली भी है, उसको भी हमने यहाँ पे लाया है। तो उसके लिए स्पेशलाइज टीम अपना पूरा राजस्थान से है, जो उस फूड को उसका जो कोर रहता है वहां से प्रिपरेशन होगा। इसका जो भी मटेरियल, जो मेजर इंग्रेडिएंट्स होते हैं, जो स्पेशली मेड इन राजस्थान होते हैं, उधर से लाए जाएंगे और इधर वेस्टर्न इंडस्ट्री जो है सबको अच्छा क्वालिटी का फूड प्रोवाइड करेंगे। राजस्थानी थाली में अपना भुक्कड़ रोटी, जाड़ी रोटी और विभिन्न प्रकार के सब्जी है जो यहाँ पे बेसिकली अवेलेबल नहीं है। तो इसका सारा टेस्ट का एक एक वो बोलते हैं एक एक्सपीरियंस हम देना चाहते हैं। तो इसी के साथ you are all invited.
देखिए, हमारे जैन जैन भाई ने अभी।